What does it mean? ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು. ಏನ್ ಪ್ರಶ್ನೆ ಮಾಡ್ಬೇಕು ಅಂತಾದ್ರೂ ಬರೀರಿ. And how can they even change? ಒಬ್ಬ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಘನ ವಿದ್ವಾಂಸರೊಬ್ರು, ಕುವೆಂಪುರಂತ ಕುವೆಂಪುರೊಬ್ರು ಬರ್ದಂಥ ಆ ಸಾಲುಗಳನ್ನ ಇವರು ಸಂಪೂರ್ಣ ಚೇಂಜ್ ಮಾಡ್ತಾರೆ ಇವರ ರಾಜಕೀಯ ಹೊಲಸು ಅಜೆಂಡಾಗಳಿಗೆ ಅಂತಂದ್ರೆ, ನಾನು ಹೇಳ್ತೀನಿ ರೀ, ಈ ಪದನ ಬಳಸ್ತೀನಿ, ಹೊಲಸು ಅಜೆಂಡಾಗಳಿಗೆ ಅಂತಂದ್ರೆ,
ಹೌದು. ಹೌದು.
what are they into? I want to ask this government.
ಪತ್ರಕರ್ತರೇ, ಪತ್ರಿಕೋದ್ಯಮವನ್ನ ಉಳಿಸಿ. ಹಾಲಿ ವಿಸ್ತಾರ ಚಾನೆಲ್ನಲ್ಲಿರುವಂತಹ ಚಂದನ್ ಶರ್ಮಾ ಅವರು ಹೇಳ್ತಾರೆ, ಏರು ದನಿಯಲ್ಲಿ ಹೇಳ್ತಾರೆ, ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ, ಯಾರನ್ನ ಪ್ರಶ್ನಿಸಬೇಕು, ಹೊಲಸು ಅಜೆಂಡಾಗಳು ಅಂತ ಹೇಳ್ತಾರೆ, ಸರ್ಕಾರದ ಹೊಲಸು ಅಜೆಂಡಾಗಳು ಅಂತ ಹೇಳ್ತಾರೆ. ಚಂದನ್ ಶರ್ಮಾ ಅವರು ಅವರು ಪತ್ರಕರ್ತರಾಗಿ ಬಿ ಟಿವಿಯಲ್ಲಿದ್ರು, ಟಿವಿ ಫೈವ್ ಅಲ್ಲಿದ್ರು. ಟಿವಿ ಫೈವ್ ಅಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನನಗೆ ಇಷ್ಟ ಆಗ್ಲಿಲ್ಲ ಅಂತ ಹೊರಗಡೆ ಬಂದ್ರು, ಪವರ್ ಟಿವಿಲಿ ಬಂದ್ರು, ಪವರ್ ಟಿವಿ ಬಿಟ್ಟು ಇವತ್ತು ವಿಸ್ತಾರ ಟಿವಿನಲ್ಲಿದ್ದಾರೆ. ಇದೇ ಚಂದನ್ ಶರ್ಮಾ ಅವರು ಅನ್ಯಾಯಕ್ಕೊಳಪಟ್ಟಿರುವಂತಹ ಸೌಜನ್ಯರ ಪ್ರಕರಣವನ್ನು ಪವರ್ ಟಿವಿನಲ್ಲಿ ಐದು ಎಪಿಸೋಡ್ಗಳನ್ನ ಮಾಡಿದವರು. ಐದು ಎಪಿಸೋಡ್ಗಳಲ್ಲಿ ಸೌಜನ್ಯರಿಗೆ ನ್ಯಾಯ ಸಿಗಬೇಕಾಗಿರುವಂತಹ ಕಡೆಯಲ್ಲಿ ಸೌಜನ್ಯರ ಮನೆಯವರನ್ನ ಟೀಕೆ ಮಾಡ್ತಾರೆ, ಹೋರಾಟಗಾರರನ್ನ ಟೀಕೆ ಮಾಡ್ತಾರೆ. ಐದು ಎಪಿಸೋಡ್ಗಳನ್ನ ಮಾಡಿರುವಂತಹ ಕ್ಷಮಿಸು ಸೌಜನ್ಯ ಅಂತ ಮಾಡಿ ಅರ್ಧಕ್ಕೆ ಬಿಟ್ಟು ಓಡೋಗಿರುವಂತವ್ರು ಇವರು. ಕಾಮಾಟಿಪುರದ ಕಾಮಾಕ್ಷಿ ಅಂತೇಳಿ ಒಂದು ಸ್ಟೋರಿ ಮಾಡ್ತಾರೆ ಇವರು. ಕಾಮಾಟಿಪುರದ ಕಾಮಾಕ್ಷಿ ಅಂತ ಸ್ಟೋರಿ ಮಾಡ್ತಾರೆ. ಇದರ ಅರ್ಥ ಗೊತ್ತಾ? ಇದರ ಅರ್ಥ ಗೊತ್ತಾ ಇವರಿಗೆ? ಹೆಣ್ಣನ್ನ ಗೌರವಿಸ್ತಾರ ಇವರು? ಇವರು ಅವರು ಪತ್ರಕರ್ತರಾಗಿ ಹೆಣ್ಣಿಗೆ ಯಾವ ರೀತಿ ಗೌರವ ಕೊಡಬೇಕು ಅಂತ ಗೊತ್ತಿಲ್ವಾ? ಹೆಡ್ಡಿಂಗ್ ಕಾಮಾಕ್ಷಿಪುರದ ಕಾಮಾಕ್ಷಿ, ಕಾಮಾಟಿಪುರದ ಕಾಮಾಕ್ಷಿ ಅಂತೇಳಿ. ಇದು ಇವರು ಸರ್ಕಾರದ ಅಜೆಂಡಾಗಳ ಬಗ್ಗೆ ಮಾತಾಡ್ತಾರೆ. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ, ಕುವೆಂಪು ಅವರ ಘೋಷವಾಕ್ಯ ಅಲ್ಲ ಅದು. ಇವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಕುವೆಂಪು ಅವರ ಒಂದು ಪದವನ್ನ ಬಳಸಿ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಯಾಕಿರುವಂತಹ ಘೋಷವಾಕ್ಯವನ್ನ ಕುವೆಂಪು ಅವರಿಗೆ ಅಪಮಾನ ಆಯಿತು ಅಂತೇಳಿ ಮಾತಾಡ್ತಾ ಇದ್ದಾರೆ. ಅದೇ ಕುವೆಂಪು ಅವರ ಭಾರತ ಜನನೀಯ ತನುಜಾತೆಯ ಜಯ ಹೇ ಕರ್ನಾಟಕ ಮಾತೆ ಈ ಪದ್ಯವನ್ನ ಬೇರೆ ರೀತಿಯಾಗಿ ಹೋಲಿಸಿದಂತಹ ಅಂದಿನ ಭಾರತೀಯ ಜನತಾ ಪಕ್ಷದ ಸರ್ಕಾರದಲ್ಲಿದ್ದ ಭಾಗವಾಗಿದ್ದಂತಹ ರೋಹಿತ್ ಚಕ್ರತೀರ್ಥ ಅದನ್ನ ಮಾಡಿದ್ರೆ ಅದ್ರ ಯಾವುದು ಇವರ ಕಣ್ಣು ಕಾಣೋದಿಲ್ಲ. ಅವಾಗ ಕಣ್ಣು ಮುಚ್ಚಿ ಕೂತಿದ್ರು. ಅದು ಅಪಮಾನ ಅಲ್ಲ. ಇವತ್ತು ಜ್ಞಾನ ದೇಗುಲಗಳಲ್ಲಿ ಚಂದನ್ ಶರ್ಮಾ ಅವರು ಯಾತಕ್ಕೆ ಇದನ್ನು ಒತ್ತಿ ಒತ್ತಿ ಹೇಳ್ತೀನಿ ಅಂದ್ರೆ, ಅನ್ಯಾಯಕ್ಕೊಳಪಟ್ಟಿರುವಂತಹ ಹೆಣ್ಣು ಮಕ್ಕಳು, ಅಪ್ರಾಪ್ತ ಬಾಲಕಿ ಯಾರು? ಸೌಜನ್ಯ, ಶಾಲೆಯ ವಿದ್ಯಾರ್ಥಿನಿ, ದೇಗುಲದಲ್ಲಿ, ಜ್ಞಾನ ದೇಗುಲದಲ್ಲಿ ಕಲಿತಾ ಇರುವಂತಹ ಹೆಣ್ಣು ಮಗಳು ಇವತ್ತು ಬೆಳ್ತಂಗಡಿ ತಾಲೂಕಿನ ಕಾಲೇಜ್ ಶಾಲೆಯಲ್ಲಿ ಅಪ್ರಾಪ್ತ ಬಾಲಕಿ ಐದು ತಿಂಗಳ ಗರ್ಭಿಣಿ ಮಾಡಿದವ್ರು ಯಾರು? ಆರೋಪ ಎಲ್ಲಿಂದ ಬಂದಿದೆ? ಇದ್ಯಾವುದು ಕಣ್ಣಿಗೆ ಕಾಣೋದಿಲ್ಲ ಚಂದನ್ ಶರ್ಮಾ ಅವರಿಗೆ. ಒಂದು ಅಪ್ರಾಪ್ತ ಬಾಲಕಿ ಒಂದು ಡ್ರಾಯಿಂಗ್ ಮಾಸ್ಟರ್ ವಿಚಾರದಲ್ಲಿ ಅದೇ ಶಾಲೆಯಲ್ಲಿ ವಿಷ ಸೇವಿಸಿ ಸಾಯ್ತಾರೆ, ಜೀವ ಕಳ್ಕೊಳ್ತಾರೆ. ಅದರ ಬಗ್ಗೆ ಚಂದನ್ ಶರ್ಮಾ ಅವರಿಗೆ ಕಾಣೋದೇ ಇಲ್ಲ. ಜ್ಞಾನ ದೇಗುಲದಲ್ಲಿ ಒಬ್ಬ ಪ್ರಿನ್ಸಿಪಾಲ್ ಇರುವಂತವನು, ಒಬ್ಬ ವಯೋವೃದ್ಧ ಪ್ರಿನ್ಸಿಪಾಲ್ ಒಂದು ಹೆಣ್ಣು ಮಗಳಿಗೆ ಫೋನ್ ಮಾಡಿ ಅವನು ತನ್ನ ವಾಂಛೆಯನ್ನ ತೀರಿಸ್ಕೊಳ್ಳೋದಕ್ಕೆ ಹೆಣ್ಣು ಮಗಳನ್ನ ಬಳಸ್ಕೊಳ್ತಿರುವಂತಹ ಆಡಿಯೋ ವೈರಲ್ ಆಯ್ತು, ಅದು ಕಾಣೋದೇ ಇಲ್ಲ. ಚಿತ್ರದುರ್ಗದ ಒಬ್ಬ ಕಾವಿದಾರಿ ಹಸುಳೆ ಹೆಳೆ ಕಂದಮ್ಮಗಳನ್ನ ತಿಂದು ಮುಗಿಸಿದ್ದ ಅಂತ ಆರೋಪ ಇದೆ, ಇದರ ಬಗ್ಗೆ ಕಾಣೋದೇ ಇಲ್ಲ. ಇವರು ಏರುದನಿಯಲ್ಲಿ ಮಾತಾಡ್ತಾರೆ, ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅಂತೇಳಿ. ಇವತ್ತು ನೀವು ಪ್ರಶ್ನೆ ಮಾಡ್ತೀರಲ್ಲ, ನೀವು ಪ್ರಶ್ನೆ ಮಾಡಬೇಕಾಗಿರೋದನ್ನ ಮರ್ತು ಬಿಟ್ಟಿದ್ದೀರಲ್ಲ. ರಾಜಕೀಯ ಪಕ್ಷದ ಅಜೆಂಡಾ ಯಾವುದ್ರಿ? ರಾಜಕೀಯ ಪಕ್ಷದ ಅಜೆಂಡಾ ಈ ಗುಡ್ ಟಚ್ ಬ್ಯಾಡ್ ಟಚ್ ಅಂತ ಏನ್ ಹೇಳ್ತಾರಲ್ಲ, ಇವತ್ತು ವಿದ್ಯೆ ಕಲಿಸ್ಕೊಡ್ಬೇಕಾದಂತಹ ಗುರುಗಳು, ಕಾಪಾಡಬೇಕಾದಂತಹ ಕಾವಿದಾರಿಗಳು, ಕಾಪಾಡಬೇಕಾದಂತಹ ಉನ್ನತ ಮಟ್ಟದ ಸ್ಥಾನದಲ್ಲಿರುವಂತಹ ವಿದ್ಯಾಸಂಸ್ಥೆಗಳ ಮುಖ್ಯಸ್ಥರುಗಳು ಮಾಡ್ತಾರೋದೇನ್ರಿ? ಇದರ ಬಗ್ಗೆ ಮಾತಾಡ್ತೀರಾ ನೀವು? ಜೋರು ದನಿಯಲ್ಲಿ ಹೊಸ ಚಾನಲ್, ಹೊಸ ಸ್ಟೋರಿ ಗೊತ್ತಾಗ್ಲಿಲ್ವಾ? ಇವು ನಾವು ಮಾಡ್ಬೇಕಾದ್ರೆ ಗೊತ್ತಾಗ್ಲಿಲ್ವಾ? ಒಬ್ಬ ಪತ್ರಕರ್ತ ಅಂತಂದ್ರೆ ಒಂದು ಸ ವಿಷಯವನ್ನ ಮಂಡನೆ ಮಾಡ್ಬೇಕಾದ್ರೆ ವಿಷಯ ತಿಳ್ಕೊಳ್ಬೇಕು. ಇದೇ ಬಿ ಟಿವಿಲಿದ್ದಾಗ ಇದೇ ಚಂದನ್ ಶರ್ಮಾ ಅವರು ಒಬ್ಬ ಚಿಕ್ಕಮಗಳೂರಿನ DYSP ಆಗಿದ್ದಂತ ಕಲ್ಲಪ್ಪ ಹಂಡಿಭಾಗ್ ಇವರು ಲಂಚ ತೆಗೆದುಕೊಂಡ್ರು, ಕಳ್ಳ ಕಳ್ಳಪ್ಪ ಅಂತೇಳಿ ಒಂದು ಸ್ಟೋರಿ ಮಾಡಿ ನಿರಂತರವಾಗಿ ಮಾಡಿ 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 ಕೊನೆಗೆ ಆ ಭಯದಿಂದಲೇ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋದ ಕಲ್ಲಪ್ಪ ಹಂಡಿಭಾಗ್. ಆ ಜೀವಕ್ಕೆ ನ್ಯಾಯ ಕೊಡೋರು ಯಾರ್ರೀ?
ಚಂದನ್ ಶರ್ಮಾ ಆ ಚಾನಲ್ ಅಲ್ಲಿ ಕುತ್ಕೊಂಡ ತಕ್ಷಣ ಇದ್ದಕ್ಕಿದ್ದಂಗೆ ದೇವರು ಬಂದಂಗೆ ಆಡ್ತಾರೆ. ವಾಸ್ತವ ಸತ್ಯ ಯಾವ್ದ್ರಿ? ಇದುವರೆಗೂ ನೀವು ಮಾಡ್ತಿ ಮಾಡಿರುವಂತಹ ಸ್ಟೋರಿಗಳಲ್ಲಿ ಯಾವ್ದಾದ್ರು ಒಂದು ಗುರಿ ಮುಟ್ಟಿಸಿದೀರಾ? ಟಿವಿ ಫೈವ್ ಅಲ್ಲಿ are you stupid ಏನೋ ಒಂದು ಕಾರ್ಯಕ್ರಮದಲ್ಲಿ ನನಗೆ ಆಗೋದಿಲ್ಲ ಅಂತ ಹೊರಗಡೆ ಬಂದು ಮಾಡಿದ್ದಾದ್ರೂ ಏನು? ಪವರ್ ಟಿವಿಯಲ್ಲಿ ಕುತ್ಕೊಂಡು ಮಾಡಿದ್ದಾದ್ರೂ ಏನು? ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕಾಗಿದ್ದಂತಹ ಚಂದನ್ ಶರ್ಮಾ ರಾಕೇಶ್ ಶೆಟ್ಟರ್ ಜೊತೆ ಸೇರ್ಕೊಂಡು ಆ ಕೆಟ್ಟ ಕೆಟ್ಟ ಪದಗಳನ್ನ ಬಳಸ್ಕೊಂಡು ಅಲ್ಲಿ ಅವರ ಜೊತೆನಲ್ಲಿ ನೀವು ಭಾಗಿಯಾಗಿದ್ರಲ್ಲ ಚಂದನ್ ಶರ್ಮಾ ಅವರೇ, ಯಾಕೆ ಪವರ್ ಟಿವಿ ಬಿಟ್ರಿ? ಯಾಕೆ ಅರ್ಧಕ್ಕೆ ಬಿಟ್ರಿ? ನ್ಯಾಯ ಕೊಡಿಸ್ಬೇಕಾಗಿತ್ತು, ಯಾಕೆ ಬಿಟ್ರಿ? ನಿಮಗೆ ನೀವೇ ಆತ್ಮಸಾಕ್ಷಿಯನ್ನು ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಂಡು ಕೇಳ್ಕೊಳ್ಳಿ. ಸರ್ಕಾರದ ಅಜೆಂಡಾ ಬಗ್ಗೆ ಹೊಲಸು ಅಂತೀರಿ, ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ನಿಮಗೆ ಪತ್ರಕರ್ತರೇ ಪತ್ರಿಕೋದ್ಯಮವನ್ನು ಉಳಿಸಿ ಅಂತ ಯಾಕೆ ಕೇಳ್ತೀನಿ ಅಂದ್ರೆ, ಪ್ರಶ್ನೆ ಮಾಡಬೇಕಾಗಿರೋದು ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮಗೆ ಪತ್ರಕರ್ತರಾಗಿ ನಿಮಗೆ ಸ್ವತಂತ್ರ ಕೊಟ್ಟಿರುವಂಥದ್ದು ಈ ಸಂವಿಧಾನ. ಈ ಸಂವಿಧಾನದಲ್ಲಿ ಪ್ರಶ್ನೆ ಕೇಳಬೇಕಾದಂತಹ ಪತ್ರಕರ್ತರು ಇವತ್ತು ರಾಜಕೀಯ ಪಕ್ಷಗಳ ಓಲೈಕೆಗೆ ನಿಂತಿರುವುದನ್ನ ನಾವು ದಿನ ನೋಡ್ತಾ ಇದ್ದೀವಲ್ರಿ. ಪ್ರಶ್ನೆ ಮಾಡ್ರಿ. ಇವತ್ತು ನಾನು ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ಸಂವಿಧಾನ ನನಗೆ ಕೊಟ್ಟಿರುವಂತಹ ಹಕ್ಕು. ನೀವು ಪ್ರಶ್ನೆ ಮಾಡಬೇಕಾಗಿರೋದು ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನೀವು ಪ್ರಶ್ನೆ ಮಾಡಬೇಕಾಗಿರೋದು ಈ ಧನದಾಹಿಗಳ ಕೈಗೆ ಸಿಕ್ಕಿ ನಲುಗುತ್ತಿರುವಂತಹ ಅಮಾಯಕ ಹೆಣ್ಣು ಮಕ್ಕಳ ಏನು ಅವರ ಮಾನ ಪ್ರಾಣದ ಬಗ್ಗೆ ನೀವು ಪ್ರಶ್ನೆ ಮಾಡಬೇಕಾಗಿರೋದು. ಅಂಥವರ ಜೊತೆ ನಿಲ್ಲಬೇಕಾಗಿತ್ತು. ಟಿವಿ ಚಾನೆಲ್ನಿಂದ ಟಿವಿ ಚಾನೆಲ್ಗೆ ಹಾರ್ಕೊಂಡು ನಾವು ಏನೋ ಒಂದು ಪತ್ರಕರ್ತ ಅಂತ ಹೇಳ್ಕೊಂಡು ಆ ಟೈಮನ್ನ ಕಳೆಯೋದಲ್ಲ ಚಂದನ್ ಶರ್ಮಾ ಅವರೇ. ಮಾತನಾಡೋದು ಬಹಳ ಸುಲಭ, ಆದರೆ ನಾನು ಏನು ಮಾತಾಡ್ತಾ ಇದ್ದೀನಿ, ನಾನು ಏನು ಮಾಡಿ ಬಂದೆ, ಪವರ್ ಟಿವಿನಲ್ಲಿದ್ದು ನಾನು ಯಾರಿಗೆ ನ್ಯಾಯ ಕೊಡಿಸಿ ಬಂದೆ, ಒಬ್ಬ ಮುಖ್ಯಸ್ಥ ಹೇಳ್ತಾನೆ ಅಂತೇಳಿ ಆ ಮುಖ್ಯಸ್ಥನ ಹೇಳಿದಂತಹ ಇದಕ್ಕೆ ಕುಣಿದು ಅಲ್ಲಿ ಆ ಹೆಣ್ಣು ಮಕ್ಕಳನ್ನ, ಆ ಸೌಜನ್ಯರ ತಾಯಿ ಕುಸುಮಾವತಿಯವರಿಗೆ ಟೈಟಲ್ ಕೊಡ್ತೀರಿ, ಕುಸುಮಾವತಿ ಸೌಜನ್ಯರ ತಾಯಿ ಅಲ್ಲ ಅಂತೇಳಿ. ಒಂದು ಹೆಣ್ಣು ಮಗಳನ್ನ ಕಾಮಾಟಿಪುರದ ಕಾಮಾಕ್ಷಿ ಅಂತೇಳಿ ಅಷ್ಟು ಹೀನಾಮಾನವಾಗಿ ಬೈತೀರಿ ಅಂತಂದ್ರೆ, ಎಪಿಸೋಡ್ ಮಾಡ್ತೀರಿ ಅಂತಂದ್ರೆ, ನೀವು ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಬೇಕು, ನಾನು ಮಾಡ್ತಿರೋದು ಸತ್ಯ ತಪ್ಪ ಅಂತೇಳಿ, ಸತ್ಯವಾದ ಮಾತಾಡ್ತಾ ಇದ್ದೀನ ಅಂತೇಳಿ. ಇವತ್ತು ಪ್ರಶ್ನೆ ಮಾಡಬೇಕು. ಜ್ಞಾನ ದೇಗುಲಗಳಲ್ಲಿ ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿಗೆ ತಂದಿಟ್ಟಿದ್ದು ಯಾರು ಪ್ರಶ್ನೆ ಮಾಡದಂತಹ ಪತ್ರಕರ್ತರ ವೈಫಲ್ಯದಿಂದ. ಇವತ್ತು ವಿದ್ಯಾರ್ಥಿಗಳನ್ನ, ಅಪ್ರಾಪ್ತ ಬಾಲಕಿಯರನ್ನ ಏನು ಬಳಸ್ಕೊಳ್ತಾ ಇರ್ಬೋದು ನಿಮ್ಮಂತಹ ಪತ್ರಕರ್ತರು ರಾಜಕೀಯ ಪಕ್ಷಗಳ ಕಡೆ ಗಮನ ಹರಿಸಿ ಕೇಳಬೇಕಾದಂತಹ ಪ್ರಶ್ನೆಗಳನ್ನ ಕೇಳದೇ ಇರೋದ್ರಿಂದ.
ಚಂದನ್ ಶರ್ಮಾ ಅವರು ಈಗಲಾದರೂ, ಕೊನೆಯ ಪಕ್ಷ ಈಗಲಾದರೂ ನಾವು ತಾನು ಮಾಡಿರುವಂತಹ ತಪ್ಪುಗಳನ್ನ ಮನವರಿಕೆ ಮಾಡಿಕೊಂಡು ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಆ ಘೋಷವಾಕ್ಯದ ಜೊತೆಗೆ ಅದರ ಪರವಾಗಿ ನಿಲ್ಲಬೇಕಾಗಿತ್ತು. ಸೌಜನ್ಯರ ಮತ್ತು ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ ಮತ್ತು ಬೆಳ್ತಂಗಡಿಯ ಹೆಣ್ಣು ಮಕ್ಕಳ ಪರವಾಗಿ ನಿಲ್ಬೇಕಾಗಿತ್ತು. ಆವಾಗ ಒಪ್ಕೊಳ್ತಿದ್ವಿ. ಸ್ನೇಹಿತರೆ, ಮಾತಾಡೋದು ಬಹಳ ಸುಲಭ. ಪತ್ರಿಕೋದ್ಯಮವನ್ನು ಇವತ್ತು ಪತ್ರಕರ್ತರು ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ. ನ್ಯಾಯದ ಪರವಾಗಿರ್ಬೇಕಾಗಿದ್ದಂಥ ಪತ್ರಕರ್ತರು ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗಿದ್ದಾರೆ. ಇದೇ ವಿಸ್ತಾರ ಚಾನೆಲ್ನ ಸ್ಥಾಪಕರಾಗಿದ್ದಂಥ, ಮುಖ್ಯಸ್ಥರಾಗಿದ್ದಂಥ ಹರಿಪ್ರಕಾಶ್ ಕೋಣೆಮನೆಯವರು ರಾಜಕೀಯ ಪಕ್ಷದ ವಕ್ತಾರರಾಗಿ ಹೋಗಿರುವಂಥದ್ದು ನೋಡಿದೀವಿ. ಇವತ್ತು ಅದೇ ಚಾನೆಲ್ ಅಲ್ಲಿ ಅದೇ ಚಂದನ್ ಶರ್ಮಾ ಸರ್ಕಾರದ ಅಜೆಂಡಾಗಳ ವಿರುದ್ಧ ಮಾತಾ ಅಜೆಂಡಾಗಳಿಗೆ ಹೊಲಸು ಅಂತ ಹೇಳ್ತಾರೆ ಅಂತಂದ್ರೆ ಎಲ್ಲ ಅವರಿಗೆ ಒಂದು ಟಚ್ ಇರ್ಬೇಕೇನೋ ಅನಿಸ್ತಾ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನ ಹೇಳುತ್ತೆ, ಸಂವಿಧಾನವನ್ನ ಗೌರವಿಸುತ್ತೆ, ಶೋಷಿತರ ಪರವಾಗಿ ದನಿ ಎತ್ತುತ್ತೆ, ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.